ಮತ್ತೆ ಯಾವುದೇ ಕೆಟ್ಟ ಮಾತವನು ಹೇಳಿದ್ರು ಕೂಡ ಅದು ನಿಜ ಆಗೋಗುತ್ತೆ.
ಹಾಗಾದ್ರೆ ಇದು ತುಂಬಾ ಡೇಂಜರು.
ಹಾ, ಸರಿ ಹೇಳ್ದೆ ನೀನು. ಈ ಫಲವನ್ನ ತೆಗೆದು ನೀವು ಆ ನದಿಯಲ್ಲಿ ಹಾಕ್ಬಿಡಿ.
ಅದನ್ನ ಕೇಳಿದ ತಕ್ಷಣ ಮೋಂಟು ಕೋತಿ ಬೇಗ ಬೇಗ ಆ ಮರವನ್ನು ಹತ್ತಿ ಆ ಕಪ್ಪು ಆಪಲ್ನ ಕಿತ್ಕೊಳ್ಳುತ್ತೆ.
ಬೇಡ ಮೋಂಟು, ಅದನ್ನ ತಿನ್ಬೇಡ.
ನಾನಿದನ್ನ ತಿಂದೇ ತಿಂತೀನಿ. ಇದನ್ನ ತಿಂದು ಇಡೀ ಕಾಡನ್ನ ಹೆದರಿಸ್ತೀನಿ ನಾನು. ಹೌದು.
ಹಂಗಂತೇಳಿ ಅದು ಆ ಆಪಲ್ನ ಒಂದ್ ಎರಡ್ ಮೂರ್ ಬೈಟಲ್ಲೇ ತಿಂದು ಖಾಲಿ ಮಾಡ್ಬಿಡುತ್ತೆ. ಅದ್ರ ನಾಲಿಗೆ ಪೂರ್ತಿಯಾಗಿ ಕಪ್ಪಗ್ ಬದ್ಲಾಗುತ್ತೆ. ಮತ್ತೆ ಅದು ತುಂಬಾ ಸಂತೋಷ ಪಡ್ಕೊಂಡು ಮತ್ತೆ ಆ ಕಾಡೊಳಗಡೆ ಹೋಗುತ್ತೆ.
ಏನೋ ಬಗೀರ, ನಾಯಿ ತರ ಈ ಮಾಂಸನ ತಿಂತಿದ್ಯಲ್ಲ, ಸರಿಯಾಗಿ ಆರಾಮಾಗಿ ಕುತ್ಕೊಂಡ್ ತಿನ್ನಲ್ವಾ?
ಏನ್ ಹೇಳ್ತಾ ಇದ್ದೀಯೋ? ಇದು ನಿನ್ನ ಕೊನೆಯ ತಪ್ಪು ಅಂತ ಬಿಡ್ತಾ ಇದ್ದೇನೆ ನಾನು. ಮುಚ್ಕೊಂಡು ಹೋಗಿಲ್ಲಿಂದ.